ಸ್ನೇಹಿತರೆ, ಅಡಿಕೆಗೆ ಎಲೆ ಚುಕ್ಕೆ ರೋಗ ಈಗ ವ್ಯಾಪಕವಾಗಿ ಹರಡಿದೆ. ಕೊಲೆಟೋಟ್ರೈಕಮ್ ಗ್ಲಿಯೋಸ್ಪೊರಾಯ್ಡೆಸ್ ಎನ್ನುವ ಶಿಲೀಂಧ್ರದಿಂದ ಈ ರೋಗ ಬರ್ತದೆ. ಆದರೆ ಇದು ಒಂದು ಹೊಸ ರೋಗ ಅಂತ ಏನಲ್ಲ. ಅಡಿಕೆಗೆ ಸಾಧಾರಣವಾಗಿ ತುಂಬ ಹಿಂದಿನಿಂದಲೂ ಒಂದು ಸಣ್ಣ ಮಟ್ಟಿನಲ್ಲಿ ಈ ರೋಗ ಇದ್ದೇ ಇತ್ತು. ಸ್ನೇಹಿತರೆ, ಈ ಎಲೆ ಚುಕ್ಕೆ ರೋಗ ಹೀಗೆ ಗಂಭೀರತೆಗೆ ಬರಲಿಕ್ಕೆ ಒಂದು ದೊಡ್ಡ ಕಾರಣ ಅಂತ ಹೇಳಿದರೆ, ನಾವು ಒಂದೇ ಬೆಳೆಯನ್ನು ಜಾಸ್ತಿ ಜಾಗದಲ್ಲಿ ಬೆಳೆಸಿದರೆ ಹೀಗೇನೆ ಆಗ್ತದೆ. ಇದಕ್ಕೆ ಸಂಬಂಧಪಟ್ಟ ರೋಗಗಳಿಗೂ ಯಾವುದೇ ಕಡಿವಾಣ ಇಲ್ಲದೆ ಅದು ಸುನಾಮಿಯಂತೆ ಬಂದು ನಮ್ಮ ಕೃಷಿಗೆ ಅಪ್ಪಳಿಸ್ತದೆ. ಈ ಎಲೆ ಚುಕ್ಕೆ ರೋಗಕ್ಕೆ ವಿವಿಧ ರೀತಿಯ ರಾಸಾಯನಿಕ ಔಷಧಿಗಳು ಈಗ ಮಾರುಕಟ್ಟೆಯಲ್ಲಿ ಇದ್ರೂ ಕೂಡ ಯಾವುದೇ ಒಂದು ಉತ್ತಮ ಪರಿಹಾರ ಅಂತ ಇದಕ್ಕೆ ಸದ್ಯಕ್ಕೆ ಕಾಣ್ತಾ ಇಲ್ಲ. ಸ್ನೇಹಿತರೆ, ನಾನು ಈ ವಿಡಿಯೋದಲ್ಲಿ ನಮ್ಮ ದಿನನಿತ್ಯ ಬಳಸುವಂಥ ವಸ್ತುಗಳಿಂದ ಯಾವುದೇ ಕೀಟಗಳಿಗೂ ನಮ್ಮ ಮಿತ್ರ ಕೀಟಗಳಿಗೂ ಯಾವುದೇ ಹಾನಿಯಾಗದಂತೆ ಈ ಫಂಗಸ್ ನಿರೋಧಕವಾಗಿ ಕೆಲಸ ಮಾಡುವಂತಹ ಒಂದು ಉತ್ತಮ ಔಷಧಿಯನ್ನು ನಾನು ಮನೆಯಲ್ಲಿ ತಯಾರಿಸಿ ನನ್ನ ತೋಟಕ್ಕೆ ಬಳಸಿದ್ದೇನೆ. ಇದು ಅತ್ಯಂತ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತದೆ. ಅಂದರೆ ಸಣ್ಣ ಅಡಿಕೆ ಗಿಡಗಳಿಗೆಲ್ಲ ಈ ಮದ್ದು ಅತ್ಯಂತ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತದೆ. ಇದು ಕೀಟನಾಶಕವಾಗಿ ಕೂಡ ಕೆಲಸ ಮಾಡ್ತದೆ. ಇಲ್ಲಿ ನಮಗೆ ಮುಖ್ಯವಾಗಿ ಬೇಕಾಗಿರುವಂತಹ ಒಂದು ವಸ್ತು ಅಂತ ಹೇಳಿದರೆ ಅದು ಜೀರಿಗೆ ಮೆಣಸು. ಅತೀ ಖಾರವಾಗಿರುವಂತಹ ಈ ಮೆಣಸಿನಲ್ಲಿ ಅತ್ಯುತ್ತಮ ಔಷಧೀಯ ಗುಣವನ್ನು ಹೊಂದಿದೆ. ಹಾಗೆಯೇ ಮತ್ತೆ ನಮಗೆ ಬೇಕಾಗಿರುವಂಥದ್ದು, ನಾವು ಎಷ್ಟು ಮೆಣಸು ತೆಕ್ಕೊಂಡಿದ್ದೇವೆ ಅಂದಾಜು ಅಷ್ಟೇ ಪ್ರಮಾಣದಲ್ಲಿ ಶುಂಠಿಯನ್ನು ನಾವು ಉಪಯೋಗಿಸಬೇಕು ಸ್ನೇಹಿತರೆ. ಹಾಗೆಯೇ ಈ ಎರಡು ವಸ್ತುವಿನಷ್ಟೇ ಗಾತ್ರದ ಒಂದು ಬೆಳ್ಳುಳ್ಳಿ ನಮಗೆ ಅಗತ್ಯವಾಗಿ ಬೇಕಾಗಿರುವಂಥ ಇನ್ನೊಂದು ವಸ್ತು. ಈ ಮೂರಕ್ಕೂ ಸ್ವಲ್ಪ ನೀರು ಹಾಕಿಕೊಂಡು ಚೆನ್ನಾಗಿ ಮಿಕ್ಸಿಯಲ್ಲಿ ಹೀಗೆ ರುಬ್ಬಿಕೊಳ್ಬೇಕು. ಚೆನ್ನಾಗಿ ನಯವಾಗುವವರೆಗೆ ರುಬ್ಬಿಕೊಳ್ಬೇಕು. ಆಮೇಲೆ ಅದನ್ನೊಂದು ಪಾತ್ರೆಗೆ ಹಾಕಿಕೊಂಡು ಹೀಗೆ ಸೋಸಿಕೊಳ್ಬೇಕು. ಸೋಸಿಕೊಳ್ಳುವುದು ಯಾಕಂತ ಹೇಳಿದರೆ, ನಾವು ಅದನ್ನು ಸ್ಪ್ರೇಯರಿಗೆ ಹಾಕುವಾಗ ಅದರ ನಾಸಿಲಲ್ಲಿ ಯಾವುದೇ ಕಾರಣಕ್ಕೂ ಕಟ್ಟಿಕೊಳ್ಬಾರ್ದು. ಅದಕ್ಕಾಗಿ ಹೀಗೆ ನಾವು ಚೆನ್ನಾಗಿ ಸೋಸಿಕೊಳ್ಬೇಕು. ಈ ದ್ರಾವಣ ಎಷ್ಟು ಪವರ್ಫುಲ್ ಆಗಿದೆ ಅಂತ ಹೇಳಿದರೆ, ಇದರ ಹನಿಯಲ್ಲಿಯಾದರೂ ನಮ್ಮ ಕೈ ಮೇಲೆ ಬಿದ್ದರೆ, ಬೆಳಿಗ್ಗೆ ಬಿದ್ದರೆ ಸಂಜೆವರೆಗೂ ನಮಗೆ ಉರಿಯುತ್ತಾ ಇರ್ತದೆ, ಅಷ್ಟು ಪ್ರಬಲವಾಗಿರ್ತದೆ ಸ್ನೇಹಿತರೆ. ಇದಕ್ಕೆ ನಾವು ಅಷ್ಟೇ ಪ್ರಮಾಣದಲ್ಲಿ ನೀರು ತೆಕ್ಕೊಂಡು ನಾವು ಸ್ಪ್ರೇಯರ್ಗೆ ತುಂಬಿಸ್ಕೊಳ್ಬೇಕು. ಸ್ನೇಹಿತರೆ, ಇದನ್ನು ಕೇವಲ ಅಡಿಕೆ ಗಿಡಕ್ಕೆ ಅಂತ ಅಲ್ಲ, ನಮ್ಮ ತರಕಾರಿ ಗಿಡ ಇರ್ಬೋದು, ಇಲ್ಲದಿದ್ದರೆ ಹೂವಿನ ಗಿಡ ಇರ್ಬೋದು, ಹಣ್ಣಿನ ಗಿಡ ಇರ್ಬೋದು, ಯಾವುದೇ ಕ್ರಿಮಿಕೀಟ ದಾಳಿ ಮಾಡಿಟ್ಟಿದ್ರೂ ಅದಕ್ಕೆ ಇದನ್ನು ನೇರವಾಗಿ ನಾವು ಸ್ಪ್ರೇ ಮಾಡಬಹುದು. ನೋಡಿ ಸ್ನೇಹಿತರೆ, ನನ್ನ ಈ ಬದನೆ ಗಿಡಕ್ಕೆ 2-3 ರೀತಿಯಂಥ ಕೀಟಗಳೆಲ್ಲ ದಾಳಿ ಮಾಡಿದೆ. ಇದೊಂದು ಬಿಳಿ ಕೀಟ, ಹಾಗೆಯೇ ಒಂದು ಈ ಕಪ್ಪು ಜಾತಿ ಇರುವೆಗಳು, ಮತ್ತು ಇನ್ನೊಂದು ರೀತಿಯ ಹೇನಿನಂಥ ಒಂದು ವಸ್ತು ಎಲ್ಲ ಇದರಲ್ಲಿ ದಾಳಿ ಮಾಡಿ ಇದರ ಎಲೆ ನೋಡಿ ಹೇಗೆ ಮುರುಟಿ ಹೋಗಿದೆ ಅಂತ ಕಾಣ್ತದೆ ನಿಮಗೆ.
ಇಂತಹ ಎಲ್ಲ ಕೀಟಗಳು ಎಲೆಯ ಅಡಿಭಾಗದಲ್ಲಿಯೇ ಇರುವುದರಿಂದ ನಮಗೆ ಮೇಲ್ನೋಟಕ್ಕೆ ಸುಲಭದಲ್ಲಿ ಗೊತ್ತೇ ಆಗುವುದಿಲ್ಲ. ಹಾಗಾಗಿ ನಾವು ಈ ಮದ್ದನ್ನು ಆದಷ್ಟು ಎಲೆಗಳ ಅಡಿಭಾಗಕ್ಕೆ ಹೀಗೆ ಚೆನ್ನಾಗಿ ತೋಯುವಂತೆ ಸ್ಪ್ರೇ ಮಾಡಬೇಕು. ನಾನು ಈ ಮದ್ದನ್ನು ಸ್ಪ್ರೇ ಮಾಡಿ ಕೇವಲ ಒಂದು ನಿಮಿಷದ ಅಂತರದಲ್ಲಿ ಬಂದು ನೋಡುವಾಗ ಎಲ್ಲ ಅದರ ಈ ಬಿಳಿ ಕೀಟಗಳು ಮತ್ತು ಆ ಇರುವೆಗಳು ಮತ್ತು ಮತ್ತೊಂದು ರೀತಿಯ ಜೀವಿ ಎಲ್ಲ ಇತ್ತು, ಎಲ್ಲವೂ ಸತ್ತು ಹೋಗಿದ್ದವು. ಅಷ್ಟು ಪರಿಣಾಮಕಾರಿಯಾಗಿ ಈ ಮದ್ದು ಕೆಲಸ ಮಾಡಿದೆ ಸ್ನೇಹಿತರೆ. ಹಾಗೆಯೇ ನಾನು ನನ್ನ ಅಡಿಕೆ ಗಿಡಕ್ಕೂ ಇದೇ ಮದ್ದನ್ನು ಸ್ಪ್ರೇ ಮಾಡ್ತಾ ಇರ್ತೇನೆ. ನನ್ನ ಅಡಿಕೆ ತೋಟದಲ್ಲಿ ಯಾವುದೇ ಎಲೆ ಚುಕ್ಕೆ ರೋಗವೂ ಕಾಣ್ತಾ ಇಲ್ಲ ಅಂತ ಹೇಳಿದರೆ ಇದು ಫಂಗಸ್ ನಿರೋಧಕವಾಗಿಯೂ ಅತ್ಯುತ್ತಮವಾಗಿ ಕೆಲಸ ಮಾಡ್ತದೆ ಅಂತ ಹೇಳ್ಬೋದು. ನೋಡಿ, ನಿಮಗೆ ನಾನು ನೇರವಾಗಿ ತೋರಿಸ್ತಾ ಇದ್ದೇನೆ. ಆಗ ಇದರಲ್ಲೆಲ್ಲ ಇರುವೆಗಳೆಲ್ಲ ಓಡಾಡ್ತಾ ಇದ್ದವು, ಈಗ ಎಲ್ಲ ಸತ್ತು ಹೋಗಿದೆ ನೋಡಿ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮದ್ದಿನ ಪವರ್, ಎಲ್ಲ ಕೀಟಗಳು ನಾಶವಾಗಿ ಹೋಗಿದೆ. ಹಾಗೆಯೇ ನಾವು ಅಡಿಕೆ ಗಿಡಗಳಿಗೆ ಸ್ಪ್ರೇ ಮಾಡಿದರೆ ಅದಕ್ಕೆ ಬರುವಂತಹ ಫಂಗಸ್ ಆಗಿರ್ಬೋದು, ಬೇರೆ ಬೇರೆ ರೀತಿಯ ಕೀಟಗಳಾಗಿರ್ಬೋದು, ಹೀಗೆ ನಾಶ ಆಗ್ತದೆ. ನಂತರ ಇದರ ಸೈಡ್ ಎಫೆಕ್ಟು ಏನೂ ಇರುವುದಿಲ್ಲ. ನಾವು ಯಾವ ಯಾವುದೋ ರಾಸಾಯನಿಕ ಮದ್ದನ್ನು ಬಿಟ್ಟು ನಮ್ಮ ಆರೋಗ್ಯವನ್ನು, ಗಿಡಗಳ ಆರೋಗ್ಯವನ್ನು ಹಾಳು ಮಾಡುವುದಕ್ಕಿಂತ ಇಂತಹುದೇ ಯಾವುದಾದ್ರೂ ಮದ್ದನ್ನು ತಯಾರಿಸಿ ಸಿಂಪಡಿಸಿದರೆ ಆ ಗಿಡಗಳ ಆರೋಗ್ಯಕ್ಕೂ ಇದು ಪೂರಕವಾಗಿರ್ತದೆ. ಸ್ನೇಹಿತರೆ, ಹೀಗೆ ಸೋಸಿ ಉಳಿದ ಈ ವಸ್ತುವನ್ನು ನಾವು ಯಾವುದೇ ಕಾರಣಕ್ಕೂ ಬಿಸಾಡದೆ ನಾವು ಸಾಕುತ್ತಿರುವಂತಹ ಪ್ರಾಣಿ ಪಕ್ಷಿಗಳಿಗೆ, ಕೋಳಿಗಳಿಗೆಲ್ಲ ಕುಡಿಯುವ ನೀರಿನಲ್ಲಿ ಮಿಕ್ಸ್ ಮಾಡಿ ಕೊಟ್ಟರೆ ಅದು ಅತ್ಯುತ್ತಮ ಪರಿಣಾಮಕಾರಿಯಾಗಿ ಅದರ ಶೀತಬಾಧೆ ಇಲ್ಲದಿದ್ದರೆ ಯಾವುದೇ ರೋಗಗಳಿಗೆ ಒಂದು ಉತ್ತಮ ಮದ್ದಾಗಿ ಕೆಲಸ ಮಾಡ್ತದೆ ಸ್ನೇಹಿತರೆ. ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದಲ್ಲಿ ಚಾನಲನ್ನು ಒಂದು ಸಬ್ಸ್ಕ್ರೈಬ್ ಮಾಡುವುದು ಮರಿಬೇಡಿ. ಹಾಗೆಯೇ ಇದು ಅತ್ಯಂತ ಉಪಯುಕ್ತವಾದ ಮಾಹಿತಿ, ಹಾಗಾಗಿ ನಿಮ್ಮ ಕೃಷಿಕ ಮಿತ್ರರಿಗೂ ಇದನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂತಹದೇ ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಬರ್ತೇನೆ. ಧನ್ಯವಾದಗಳು.